ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಎಂದಿನಂತೆ ಈ ದಿನ ಕೂಡ ಒಂದು ಹೊಸ ವಿಡಿಯೋವನ್ನು, ಹೊಸ ವಿಚಾರವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಆ ವಿಚಾರ ಅಂತಂದರೆ ಲೈಂಗಿಕ ಜೀವನ, ಸೆಕ್ಷುಯಲ್ ಲೈಫ್ ಹೇಗಿರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ತಿಳಿದುಕೊಳ್ಬೇಕು ಅನ್ನುವಂತಹ ಆಕಾಂಕ್ಷೆ ಇದ್ದೇ ಇರುತ್ತೆ. ಆ ಕಾರಣದಿಂದ ನಾನು ಈ ದಿನ ಇದ್ರ ಬಗ್ಗೆ ಒಂದು ಸ್ವಲ್ಪ ಚಿಕ್ಕದಾದಂತಹ ಮಾಹಿತಿಯನ್ನು ನಿಮಗೆ ಒದಗಿಸ್ತಾ ಇದ್ದೇನೆ. ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆಗಲಿ, ಯಾರದೇ ಒಬ್ಬ ಒಬ್ಬರ ಜಾತಕದಲ್ಲಿ ಒಂದು, ಐದು ಮತ್ತು ಹನ್ನೊಂದನೇ ಮನೆಯ ಹನ್ನೊಂದನೇ ಮನೆಯ ಉಪನಕ್ಷತ್ರಾಧಿಪತಿಗಳು ಅಂದರೆ ಕಸ್ಪಲ್ ಸಬ್ಲಾರ್ಡ್ ಉಪನಕ್ಷತ್ರಾಧಿಪತಿಗಳು, ಕಸ್ಪಲ್ ಸಬ್ಲಾರ್ಡ್ ಇವರು ಶುಕ್ರ, ಶನಿ, ಮಂಗಳ ಆಗಿದ್ದರೆ, ಶುಕ್ರ, ಶನಿ ಮತ್ತು ಮಂಗಳರು ಆಗಿದ್ದರೆ, ಮಂಗಳ ಅಥವಾ ಕುಜ ಆಗಿದ್ದರೆ ಒಂದನೇ ಕಂಡೀಷನ್ ಇದು. ಇನ್ನು ಎರಡನೇ ಕಂಡೀಷನ್, ಏಳನೇ ಭಾವದ ಏಳನೇ ಭಾವದ ಉಪನಕ್ಷತ್ರಾಧಿಪತಿ ಉಪನಕ್ಷತ್ರಾಧಿಪತಿ ದ್ವಿಸ್ವಭಾವ ರಾಶಿಯಲ್ಲಿದ್ದರೆ, ದ್ವಿಸ್ವಭಾವ ರಾಶಿ ರಾಶಿಗಳಲ್ಲಿದ್ದರೆ, ದ್ವಿಸ್ವಭಾವ ರಾಶಿಗಳು ಅಂತಂದರೆ ಯಾವ್ಯಾವ್ದು ಬರುತ್ತೆ? ಮಿಥುನ, ಕನ್ಯಾ, ಧನಸ್ಸು ಮತ್ತು ಮೀನ ರಾಶಿಗಳು. ಈ ರಾಶಿಗಳಲ್ಲಿ ಏಳನೇ ಭಾವದ ಕಸ್ಪಲ್ ಸಬ್ಲಾರ್ಡ್ ಕಸ್ಪಲ್ ಸಬ್ಲಾರ್ಡ್ ಉಪನಕ್ಷತ್ರಾಧಿಪತಿ ಮಿಥುನ, ಕನ್ಯಾ, ಧನುಸ್ಸು, ಮೀನದಲ್ಲಿದ್ದರೆ, ಮೊದಲನೇದಾಗಿ ಒಂದನ ಒಂದನೇ ಮನೆಯ ಉಪನಕ್ಷತ್ರಾಧಿಪತಿ ಅಥವಾ ಐದನೇ ಮನೆಯ ಉಪನಕ್ಷತ್ರಾಧಿಪತಿ ಅಥವಾ ಹನ್ನೊಂದನೇ ಮನೆಯ ಉಪನಕ್ಷತ್ರಾಧಿಪತಿ ಶುಕ್ರ, ಶನಿ, ಮಂಗಳ ಆಗಿದ್ದರೆ, ನಂತರ ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ದ್ವಿಸ್ವಭಾವ ರಾಶಿ ಮಿಥುನ, ಕನ್ಯಾ, ಧನುಸ್ಸು, ಮೀನಗಳಲ್ಲಿ ಏನಾದರೂ ಸ್ಥಿತರಾಗಿದ್ದರೆ ಅವರಲ್ಲಿ ಲೈಂಗಿಕ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಹೆಚ್ಚು ಲೈಂಗಿಕ ಸಾಮರ್ಥ್ಯ ಹೆಚ್ಚು. ಒಂದು, ಐದು, ಹನ್ನೊಂದು ಈ ಮನೆಗಳ ಉಪನಕ್ಷತ್ರಾಧಿಪತಿಗಳು ಶುಕ್ರ, ಶನಿ, ಮಂಗಳ ಆಗಿದ್ದರೆ, ಎರಡನೇ ಕಂಡೀಷನು ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ಕಸ್ಪಲ್ ಸಬ್ಲಾರ್ಡ್ ಮಿಥುನ, ಕನ್ಯಾ, ಧನುಸು, ಮೀನ ರಾಶಿಗಳಲ್ಲಿ ಏನಾದರೂ ಇದ್ದಲ್ಲಿ ಅವರಲ್ಲಿ ಲೈಂಗಿಕ ಸಾಮರ್ಥ್ಯ ಅತ್ಯಂತ ಹೆಚ್ಚಾಗಿರುತ್ತದೆ ಅಂತ ನೀವು ಭಾವಿಸಬೇಕು. ಹಾಗಾದರೆ ಒಂದೊಂದು ಗ್ರಹದ ಬಗ್ಗೆ ಈಗ ಸ್ವಲ್ಪ ತಿಳ್ಕೊಳ್ಳೋಣ. ಏಳನೇ ಮನೆಯ ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ಕಸ್ಪಲ್ ಸಬ್ಲಾರ್ಡ್, ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ಅಥವಾ ಏಳನೇ ಭಾವದ ಏಳನೇ ಭಾವದ ನಕ್ಷತ್ರಾಧಿಪತಿ ಸ್ಟಾರ್ ಲಾರ್ಡ್ ಸ್ಟಾರ್ ಲಾರ್ಡ್ ಇವರು ಇವರಲ್ಲಿ ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ಅಥವಾ ಏಳನೇ ಭಾವದ ನಕ್ಷತ್ರಾಧಿಪತಿ ಸೂರ್ಯ ಆಗಿದ್ದಲ್ಲಿ ಸೂರ್ಯ ಆಗಿದ್ದಲ್ಲಿ ಅವರಿಗೆ ಯಾವುದೇ ರೀತಿಯ ಒತ್ತಡ ಇರುವುದಿಲ್ಲ. ಒತ್ತಡ ಇರದ ಇರದ ಜೀವನ ಲೈಂಗಿಕತೆ. ಸೂರ್ಯನೇ ಆಗಿದ್ದಲ್ಲಿ ಅವರಿಗೆ ಯಾವುದೇ ರೀತಿಯ ಒತ್ತಡ ಅನ್ನುವುದು ಇರೋದಿಲ್ಲ. ಅದೇ ಚಂದ್ರನಾಗಿದ್ದರೆ ಚಂದ್ರನಾಗಿದ್ದರೆ ಲೈಂಗಿಕತೆಯಲ್ಲಿ ಒತ್ತಡ ಇರುತ್ತದೆ, ಪ್ರೆಷರ್ ಇರುತ್ತೆ, ಒತ್ತಡ ಇರ್ತದೆ. ಅದೇ ಮಂಗಳ ಇದ್ದಲ್ಲಿ ಮಂಗಳ ಇದ್ದಲ್ಲಿ ಮಂಗಳ ಇದ್ದಲ್ಲಿ ಅಧಿಕವಾದ ಅಧಿಕ ರೀತಿಯ ಒತ್ತಡ ಇರ್ತದೆ, ಅಧಿಕವಾಗಿ ಇರುತ್ತದೆ. ಒತ್ತಡ ತುಂಬ ಹೆಚ್ಚಾಗಿರುತ್ತದೆ, ತುಂಬ ಹೆಚ್ಚಾಗಿರ್ತದೆ. ಗುರು ಇದ್ದಲ್ಲಿ, ಗುರು ಏನಾದರೂ ಆಗಿದ್ದಲ್ಲಿ ತುಂಬ ಸಮಾಧಾನ, ತಾಳ್ಮೆ, ಸಮಾಧಾನ, ತಾಳ್ಮೆ, ತಾಳ್ಮೆ, ಸಮಾಧಾನ, ತಾಳ್ಮೆ ಈ ಸ್ವಭಾವದಿಂದ ಅವರ ಲೈಂಗಿಕತೆ ಇರುತ್ತದೆ. ಲೈಂಗಿಕತೆ. ಗುರು ನಂತರ ಶುಕ್ರ ಏನಾದರೂ ಆಗಿದ್ದಲ್ಲಿ, ಶುಕ್ರನಾಗಿದ್ದಲ್ಲಿ ಅವರಿಗೆ ತುಂಬ ಆಕ್ರಮಣಶೀಲತೆ ಹೆಚ್ಚಾಗಿ ಆಗಿರುತ್ತೆ ಹೆಚ್ಚಾಗಿರುತ್ತೆ. ಎಕ್ಸ್ಟ್ರೀಮ್ ಪವರ್ ಅಂತ ಹೇಳ್ತಿರ್ತೀವಿ. ಆ ರೀತಿ ಆಕರ್ಷಣೆ, ಆಕ್ರಮಣಶೀಲತೆ, ಆಕರ್ಷಣೆ, ಆಕ್ರಮಣಶೀಲತೆ ಹೆಚ್ಚಾಗಿರುತ್ತದೆ.
ಹೆಚ್ಚಾಗಿರುತ್ತದೆ. ಬುಧ ಇದ್ದಲ್ಲಿ,
ಇಷ್ಟಕ್ಕೂ ಅವರಿಂದ ಯಾವ ತಪ್ಪಾಗಿತ್ತು?
ಕೊನೆಯದಾಗಿ ಬುಧ ಬುಧನಿದ್ದಲ್ಲಿ ಅವರಿಗೆ ಒಬ್ಬರಿಗಿಂತ ಹೆಚ್ಚು ಜನರ
ಏನು ಮಾಡಿದ್ರು ಈಗ?
ಹೆಚ್ಚು ಜನರ ಸಹವಾಸ ಏರ್ಪಡುತ್ತದೆ. ಸಹವಾಸಗಳು ಏರ್ಪಡುತ್ತೆ. ಇದಲ್ಲದೆ ಅಕಸ್ಮಾತ್ ರಾಹು ಬಂದರೆ ಭಾರೀ ಪ್ರಮಾಣದಲ್ಲಿ ಲೈಂಗಿಕತೆ ಇರುತ್ತೆ. ಕೇತು ಇದ್ದಾಗ ಒಂದು ರೀತಿಯ ಭಯದ ವಾತಾವರಣ ಇರುತ್ತೆ. ಆದರೆ ಅವೆರಡೂ ಗ್ರಹಗಳು ಲೈಂಗಿಕತೆಯಲ್ಲಿ ಹಲವಾರು ರೀತಿಯ ಮೋಸಗಳನ್ನು, ವಂಚನೆಗಳನ್ನು ನಡೆಸುವಂತಹ ಗ್ರಹಗಳಾಗಿರುತ್ತೆ. ರಾಹು ಕೇತುಗಳು ವಂಚನೆ ಭಾರೀ ಪ್ರಮಾಣದಲ್ಲಿರುತ್ತೆ. ಭಾರೀ ಪ್ರಮಾಣದ ವಂಚನೆ, ಮೋಸ, ಅತ್ಯಧಿಕ ಆಸಕ್ತಿ, ಆಸಕ್ತಿಗಳು ಹೆಚ್ಚಾಗಿರುತ್ತವೆ.
ಮಾಮ, ಆದ್ರೆ ನಾವು ನಿಭಾಯಿಸ್ಬೋದು.
ಈಗ ನಿಮ್ಗೆ ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಮೊದಲನೇದಾಗಿ ಹೇಳೋದು ಅಂದರೆ, ಯಾರಿಗೆ ಲೈಂಗಿಕತ ಲೈಂಗಿಕ ಜೀವನ ಹೇಗಿರುತ್ತೆ ಅಂಥೇಳಿ ತಿಳಿಬೇಕಾದ್ರೆ, ಅದು ಗಂಡಾಗಲಿ ಹೆಣ್ಣಾಗಲಿ, ಒಂದನೇ ಮನೆ, ಐದನೇ ಮನೆ ಮತ್ತು ಹನ್ನೊಂದನೇ ಮನೆಯ ಉಪನಕ್ಷತ್ರಾಧಿಪತಿಗಳು ಶುಕ್ರ, ಶನಿ, ಮಂಗಳ ಆಗಿದ್ದರೆ, ಎರಡನೇದಾಗಿ ಏಳನೇ ಮನೆಯ ಉಪನಕ್ಷತ್ರಾಧಿಪತಿ ದ್ವಿಸ್ವಭಾವ ರಾಶಿ ಮಿಥುನ, ಕನ್ಯಾ, ಧನುಸ್ಸು, ಮೀನದಲ್ಲಿ ಏನಾದರೂ ಇದ್ದಲ್ಲಿ ಅವರಲ್ಲಿ ಲೈಂಗಿಕ ಸಾಮರ್ಥ್ಯ ಹೆಚ್ಚಾಗಿ ಇರ್ತದೆ. ಕೆಲವರೆಲ್ಲ ಕೇಳ್ತಾರೆ, ಲೈಂಗಿಕ ನಮ್ಮ ಮುಂದೆ ವಿವಾಹ ಜೀವನ ಹೇಗಿರುತ್ತೆ ಹೇಗಿರುತ್ತೆ ಸಂತಾನ ಆಗುತ್ತಾ? ಅದೆಲ್ಲದಕ್ಕೂ ಇದೇ ಪ್ರಶ್ನೆಯಾಗಿದೆ. ವಿವಾಹ ಜೀವನ ಆಗಿರಲಿ ಅಥವಾ ಸಂತಾನದ ವಿಚಾರ ಆಗಿರಲಿ, ಅದಕ್ಕೆಲ್ಲದಕ್ಕೂ ಈ ಇದನ್ನು ಅರ್ಥ ಮಾಡಿಕೊಳ್ಳಲ್ಲಿ ಸುಲಭವಾಗಿ ಬಿಡಿಸಿ ಹೇಳಬಹುದಾಗಿದೆ. ಏಳನೇ ಮನೆಯ ಉಪನಕ್ಷತ್ರ ಉಪನಕ್ಷತ್ರಾಧಿಪತಿ ಅಥವಾ ಏಳನೇ ಭಾವದ ನಕ್ಷತ್ರಾಧಿಪತಿ ಅವರು ಅವರಲ್ಲಿ ಸೂರ್ಯ ಆಗಿದ್ದರೆ ಒತ್ತಡ ಇರದ ಲೈಂಗಿಕತೆ ಇರುತ್ತೆ. ಯಾವುದೇ ರೀತಿಯ ಪ್ರೆಷರ್ ಇರೋದಿಲ್ಲ. ಜೀವನ ಒಂದೇ ಸಮನಾಗಿ ನಿಧಾನವಾಗಿ ತೆಗೆದುಕೊಂಡು ಹೋಗ್ತಾರೆ. ಚಂದ್ರ ಇದ್ದರೆ ಅವರಲ್ಲಿ ಒಂದು ರೀತಿಯ ಒತ್ತಡ ಇರುತ್ತೆ. ಅಷ್ಟು ಬೇಗ ಅವರು ಹತ್ತಿರಕ್ಕೆ ಬರೋದಿಲ್ಲ. ಬಹಳಷ್ಟು ನಿಧಾನಗತಿಯಲ್ಲಿ ಅವರ ಜೀವನ ಸಾಗ್ತಾ ಇರ್ತದೆ. ಮಂಗಳ ಇದ್ದರೆ ಅತ್ಯಂತ ಹೆಚ್ಚಿನ ಒತ್ತಡ ಇರುತ್ತೆ. ಅವರು ಯಾವುದನ್ನೂ ಯಾವುದಕ್ಕೂ ಯೋಚನೆ ಮಾಡೋದೇ ಇಲ್ಲ. ತಮ್ಮ ಆಸೆ ತೃಪ್ತಿ ಪಡಿಸ್ಕೊಳ್ಳೋದು ಒಂದೇ ಅವರ ಗುರಿಯಾಗಿರುತ್ತೆ. ಇನ್ನು ಗುರು ಆಗಿದ್ದರೆ ಅವರಲ್ಲಿ ಸಮಾಧಾನ ಇರುತ್ತೆ, ತಾಳ್ಮೆ ಇರುತ್ತೆ. ಇಂತಹ ಸ್ವಭಾವದಿಂದ ಅವರು ಜೀವನವನ್ನು ಅತ್ಯಂತ ಸಲೀಸಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಶುಕ್ರನಾಗಿದ್ದಲ್ಲಿ ಅವರಲ್ಲಿ ಆಕ್ ಆಕ್ರಮಣಶೀಲತೆ ಹೆಚ್ಚಾಗಿರುತ್ತೆ, ಆಕರ್ಷಣೆ ಕೂಡ ಹೆಚ್ಚಾಗಿರುತ್ತೆ. ಈ ಕಾರಣದಿಂದ ಅವರಲ್ಲಿ ಲೈಂಗಿಕ ಆಸಕ್ತಿಯು ಅಧಿಕವಾಗಿ ಒಬ್ಬರಿಗೊಬ್ಬರು ತೀರಾ ಹತ್ತಿರಕ್ಕೆ ಸೆಳೆದುಕೊಂಡು ಬಿಡ್ತಾರೆ. ಇನ್ನು ಬುಧ ಆಗಿದ್ರೆ ಅವರಿಗೆ ಈ ಲೈಂಗಿಕ ಶಕ್ತಿ ಅತ್ಯಂತ ಹೆಚ್ಚಾಗಿರುತ್ತೆ. ಅವರಿಗೆ ಒಬ್ಬರು ಇಬ್ಬರು ಅಂತಂದರೆ ಅವ್ರಿಗೆ ಸಾಕಾಗೋದಿಲ್ಲ. ಅವರು ಹಲವು ಜನರನ್ನ ಸಹವಾಸವನ್ನು ಅವರು ಮಾಡುವವರಾಗಿರ್ತಾರೆ. ರಾಹು ಕೇತುಗಳಾಗಿದ್ದಲ್ಲಿ, ರಾಹು ಅಂತಂದರೆ ಭಾರೀ ಗ್ರಹ, ದೊಡ್ಡ ಗ್ರಹ. ಹಾಗಾಗಿ ಅವರಲ್ಲಿ ಈ ಶಕ್ತಿ ಮತ್ತು ಇದು ಹೆಚ್ಚಿಗೆ ಆಗುತ್ತೆ. ಹಾಗೆ ಭಯ ಕೂಡ ಇರುತ್ತೆ. ಒಂದು ರೀತಿಯ ವಿಚಿತ್ರ ಸ್ವಭಾವವನ್ನು ಲೈಂಗಿಕತೆಯಲ್ಲಿ ಈ ರಾಹು ಕೇತುಗಳು ಉಪನಕ್ಷತ್ರಾಧಿಪತಿ ಅಥವಾ ನಕ್ಷತ್ರಾಧಿಪತಿಗಳಾಗಿ ಬಂದಾಗ ಜೀವನವನ್ನು ಈ ರೀತಿಯಲ್ಲಿ ಸಾಗಿಸ್ತಾರೆ. ಇದಿಷ್ಟು ಲೈಂಗಿಕ ಜೀವನದ ವಿಚಾರ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.